ಸ್ನೇಹಿತರೆ, ಮರಿಯಪ್ಪನವರು ಮತ್ತು ನಾಗರಾಜವರು ಏನು ಹೇಳಿದ್ರು, ನಿಜವಾಗ್ಲೂ ಕನಕಪುರ ಈ ತಾಲೂಕು ಏನಾಗಿದೆ, ಹಿಟ್ಲರ್ ಸಂಸ್ಕೃತಿ ಆಗಿದೆ. ಒಬ್ಬ ಆಫೀಸರು ಒಬ್ಬ ದಲಿತ ನಾಯಕನನ್ನು ಆಫೀಸಿಗೆ ಬರಬೇಡ ನೀನು, ಅದು ಏಕವಚನದಲ್ಲಿ ನೀನು ಆಫೀಸಿಗೆ ಬರಬೇಡ, ನೀನು ಯಾವ ದಲಿತ ನಾಯಕ ನೀನು ಅಂತ ಪ್ರಶ್ನೆ ಮಾಡ್ತಾನೆ ಅಂತಂದರೆ ಆತನ ದುರಹಂಕಾರ ಎಷ್ಟು ಇದೆ ಅಂತಂತನ್ನೋದು ಭಾರಿ ಮುಖ್ಯ. ಇಲ್ಲಿ ಅಣ್ಣ ತಮ್ಮಂದ್ರು ಇಬ್ಬರು ಗೆದ್ದಿದ್ರು, ಜನ ಈಗಾಗಲೇ ಪಾಠ ಕಲಿಸಿದ್ದಾರೆ. ಆದರೆ ಅದನ್ನು ಅರಿತು ಕೂಡಲೇ ಆ ಸಿರ್ಸೆದಾರರು ಯಾರು ಜಗದೀಶ್ ಇದ್ದಾರೋ ಅದ್ರ ಮೇಲೆ ಕ್ರಮ ಜರುಗಿಸಿಲ್ಲ ಅಂತಂತಂದರೆ ಏನು ಭೀಮ ಸಂಘಟನೆಗಳ ಒಕ್ಕೂಟದಿಂದ ಎಲ್ಲ ಸಂಘಟನೆಗಳು, ಇವತ್ತು KC Nagaraj ಆಗಿರ್ಬೋದು ಅಥವಾ ಬೇರೆ ಈ ಕನಕಪುರದವರಾಗಿರ್ಬೋದು, ಎಲ್ಲರೂ ಕನಕಪುರದಿಂದ DC ಆಫೀಸ್ಗೆ ನಾವು ಕಾಲ್ನಡಿಗೆ ಜಾಥಾ ಮಾಡಿ ಇಲ್ಲಿನ ಸಮಸ್ಯೆ ಅಲ್ಲ ರೀ, ಸತ್ರೆ ಜಗದೀಶ್ ಸತ್ರೆ ಅವ್ರಿಗೊಂದು ಮಶಾಣ ಬೇಡವಾ? ನಾವು ಮಶಾಣ ಕೇಳಿದ್ರೆ ತಪ್ಪ? ಇದು ಯಾವ ಅನ್ಯಾಯ ಇದು? ನಮಗೆ ಮಶಾಣ ಬೇಕಪ್ಪ, ಮಶಾಣಕ್ಕೆ ದಾರಿ ಮಾಡಿಕೊಡು ಅಂತ ನಾವು ಕೇಳಿದ್ರೆ ಅದು ತಪ್ಪು. ನೀನು ಆಫೀಸಿಗೆ ಬರಬೇಡ, ನೀನೊಬ್ಬ ದಲಿತ, ನೀನೊಬ್ಬ ಹೊಲಮಾದಿಗ, ನೀನು ಬರಬೇಡ. ಇವತ್ತು ನಾವು ಕೂಲಂಕುಷವಾಗಿ ಎಲ್ಲರೂ ಸೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರಿಗೆ ಮನವರಿಕೆ ಮಾಡಿದ್ದೀರಿ. ಅವರು FIR ಹಾಕ್ತೀನಿ ಅಂತ ಹೇಳಿದ್ದಾರೆ, ಭಾರಿ ಸಂತೋಷ. ಅಪ್ಪ FIR ಹಾಕಿ ಜಗದೀಶ್ ಮೇಲೆ ಕಾನೂನು ಕ್ರಮ ಕೈಗೊಳ್ತಿದ್ದಾರೆ. ನಾವಂತೂ ರಾಜ್ಯದಲ್ಲಿ ಈ ಇಷ್ಟು ದಿವಸನೂ BJP ಸರ್ಕಾರ ಇತ್ತು. BJP ಸರ್ಕಾರ ಸರಿಯಿಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ ಸೇರಿ ನಿಮ್ಮಂತಂದರೆ ನೀವು ಮಾಡೋದೇನಪ್ಪ, ಅವರಪ್ಪ ನೀವು ಒಂದೇ ಮುಖದ ಒಂದೇ ನಾಣ್ಯದ ಎರಡು ಮುಖಗಳು BJP ಮತ್ತು ಕಾಂಗ್ರೆಸ್ಸು. ಅದರಿಂದ ದಯವಿಟ್ಟು ನಾನು ಈ ಮೂಲಕ ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊಳ್ಳೋದೇನೆಂದರೆ ಸರ್ಕಾರಕ್ಕೆ ಕೂಡಲೇ ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ಬೋದು, ರೆವಿನ್ಯೂ ಮಂತ್ರಿಗಳಾಗಿರ್ಬೋದು, ಅಥವಾ ಡೆಪ್ಟಿ CM ಆಗಿರ್ಬೋದು, CM ಆಗಿರ್ಬೋದು, ಕೂಡಲೇ ಆ ಜಗದೀಶ್ ಅನ್ನೋರ ಮೇಲೆ ಕ್ರಮ ಜರುಗಿಸಿಲ್ಲ ಅಂತಂದರೆ ನಾವು ಸರ್ಕಾರದ ವಿರುದ್ಧವಾಗಿ ದೊಡ್ಡ ಹೋರಾಟ ರೂಪಿಸಬೇಕಾಗ್ತದೆ ಇಡೀ ರಾಜ್ಯಾದ್ಯಂತ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇದೇ ಎಚ್ಚರಿಕೆ. ನನ್ನ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು ಭೀಮಾರ್ಮಿ ಭೀಮ ಸಂಘಟನೆಗಳ ಒಕ್ಕೂಟದ ಗೌರವಾಧ್ಯಕ್ಷ.